ಲತ, ಏನವ ಕುತ್ಕೋ, ಕಾಪಿ ಮಾಡ್ಕೊ ಬರ್ತೀನಿ.
ಅಯ್ಯೋ ಆಂಟಿ, ಕಾಪಿ ಗೀಪಿ ಏನು ಬೇಡ ಕಮಲಂಟಿ, ನಿಮ್ಮಿಂದ ಒಂದು ಸಹಾಯ ಆಗಬೇಕು.
ಏನವ ಏನು ಅದೇನು ಸಹಾಯ ಕೇಳು.
ಆಂಟಿ ಅದು ಬೇಜಾರು ಮಾಡ್ಕೋಬೇಡಿ ಆಂಟಿ, ನಿಜವಾಗ್ಲೂ ನನ್ನ ಮೇಲೆ ಏನು ಅನ್ಕೋತಿರೋ ಏನೋ, ಬಾಯ್ ಬಿಟ್ಟು ಹೇಳೋಕ್ಕೂ ನನಗೆ ಬೇಜಾರಾಯ್ತದೆ.
ಏನವ ಅದೇನು ಹೇಳು, ಅದೇ ಬೇಜಾರು ಮಾಡ್ಕೊಂಡು ಅದೇನು ಹೇಳವ?
ಅಯ್ಯೋ ಆಂಟಿ, ಅದು ನಮ್ಮ ಬಿಮಲು ಎಕ್ಸಾಮಲ್ಲಿ ಎಲ್ಲ ಚೆನ್ನಾಗಿ ಬರ್ದೀನಿ ಕಣಮ್ಮ, ನಂಬರ್ ಎಲ್ಲ ಜಾಸ್ತಿ ತೆಗ್ದೀನಿ, ಎಲ್ಲರೂ ಕಾಲೇಜಿಗೆ ನೀನೇ ಫಸ್ಟು ನೀನೇ ಫಸ್ಟು ಎಲ್ಲ ನಂಬರ್ ಚೆನ್ನಾಗಿ ತೆಗ್ದಿದ್ದಿ ಅಂತ ಏನು ಫ್ರೆಂಡ್ಸ್ಗಳೆಲ್ಲವ ಭಾಳ ಇದು ಮಾಡ್ತಾಯಿದ್ರಂತೆ.
ರಿಸಲ್ಟ್ ಗೊತ್ತಾ ಅಲೇ?
ಎಲ್ಲನೂ ಬರ್ದಿದ್ದಾನಂತೆ, ಒಂದು ಬಿಟ್ಟಿಲ್ವಂತೆ, ಅದಕ್ಕೆ ಟಾಪರಾಗಿ ಬರ್ತೀನಿ ಅಂತ ಅಂದ.
ಹೆಂಗ ಒಳ್ಳೇದಾಗ್ಲಿ ಬಿಡವ.
ಆಂಟಿ ಅಯ್ಯೋ ಏನು ಒಳ್ಳೇದು ಏನೋ, ನನಗಂತೂ ಏನು ಹೇಳ್ಬೇಕು ಏನು ಮಾಡಬೇಕು ಅಂತ ಒಂದು ಗೊತ್ತಾಯ್ತಿಲ್ಲ ಕಣಂಟಿ, ನಿಜವಾಗ್ಲೂ ತಲೆ ಕೆಟ್ಟು ಕೆರೆಡ್ದಂಗೆ ಆಗ್ಬಿಟ್ಟದೆ.
ಏನ್ ಮಗ ಏನಾಯ್ತು?
ಅಯ್ಯೋ ಆಂಟಿ ಏನಂತ ಹೇಳೋಣ ಆಂಟಿ, ನಿಜವಾಗ್ಲೂ ಸಖತ್ ಬೇಜಾರಾಗ್ಬಿಟ್ಟದೆ ಕಣಂಟಿ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ.
ಅಲ್ಲ ಕಣ್ಲತ, ಅದು ಏನ್ ಮಾಡ್ಬೇಕು ಗೊತ್ತಿಲ್ಲ ಏನ್ ಮಾಡ್ಬೇಕು ಗೊತ್ತಿಲ್ಲ ಅಂತ ಕೂತಿದೀಯ ನೀನು. ಅದೇನ್ ವಿಷಯ ಅಂತ ಹೇಳ್ತಾನೆ ನಮಗೂ ಅರ್ಥ ಆಯ್ತದೆ. ಹೇಳ್ದಾನೆ ನೀನು ಏನ್ ಮಾಡ್ಬೇಕು ಗೊತ್ತಿಲ್ಲ ಏನ್ ಮಾಡ್ಬೇಕು ಗೊತ್ತಿಲ್ಲ ಅಂದ್ರೆ ನಾನು ಹೆಂಗ್ಲ ಅರ್ಥ ಮಾಡ್ಕೊಳ್ಳನೆ? ಏನವ ಅದೇನು ಹೇಳು.
ಅಯ್ಯೋ ಅದೇ ಕಣಂಟಿ, ಇವನು ಅದೇ ಬಿಮಲು ಚೆನ್ನಾಗಿ ಪರೀಕ್ಷೆ ಬರ್ದೀನಿ ಕಣಮ್ಮ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಪಾರ್ಟಿ ಕೇಳ್ತಾವ್ರೆ ಅಂತ ಅಂದ.
ಅಲ್ಲ ಕಣವ, ರಿಸಲ್ಟ್ ಬತ್ತೆ ಅಲ್ವಾ? ಏನ್ ಪಾರ್ಟಿಯೋ ಪಾರ್ಟಿಯೋ ಏನೋ ರಿಸಲ್ಟ್ ಬರ್ದನಿ, ಅದ್ ಹೆಂಗೆ ಮುಂಚಿತವಾಗಿ ಪಾರ್ಟಿ ಮಾಡಕ್ಕಾದದ್ದು?
ಚಂದ ಬರ್ದೀನಿ ಅಂತ ಅಂದಲ್ಲ, ಎಲ್ಲ ಕಾಲೇಜಲ್ಲಿ ಫ್ರೆಂಡ್ಗಳೆಲ್ಲವ ನೀನೇ ಎಷ್ಟು ನಂಬರ್ ತೆಗೆಯೋದು ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರಂತೆ, ಗೊತ್ತಲ್ಲ ಚೆನ್ನಾಗಿ ಓದ್ತಾನೆ ಅಂದ್ಬಿಟ್ಟು ಅದಕ್ಕೆ ಬಂದಿರೋದಕ್ಕೆ ಇವನು ಬಂದ್ಬಿಟ್ಟು ಅಮ್ಮ ದುಡ್ಡು ಬೇಕು ಐದು ಸಾವಿರವನ್ನ, ನಾನು ಆಂಟಿ ಬೇಜಾರು ತಿಳ್ಕೊಬೇಡಿ ಹಿಂಗೆ ಅಂತದೆ ಅಂತವ. ನಾನು ಕಂಬ್ಲಾಟಿ ಯಾವುದೋ ಚೀಟಿ ಕಟ್ಬೇಕಂತೆ, ಸಿಯಾ ದುಡ್ಡು ಐದು ಸಾವಿರ ರೂಪಾಯಿ ದುಡ್ಡು ಬೇಕಂತೆ ಕೊಡಿ ಅನ್ಕೊಂಡು ಗೋವಿಂದನ ಫೋನ್ ಮಾಡಿದ್ನ. ಅದು ಏನು ಯತ್ನೆ ಮಾಡ್ಕೊಂಡ್ರೆ ಏನೋ ಆಯಿತು ಬಿಮಲ್ಕೆ ಕೊಟ್ಟು ಕಳಿಸ್ತೀನಿ ಕಳಿಸು ಅಂತಂದ್ರೆ, ಈಗ ನೋಡಿದ್ರೆ ಈಗ ನೋಡಿದ್ರೆ ಮನೆಗೆ ಬರ್ತೀನಿ ತಕ ಬರ್ತೀನಿ ಅಂತ ಕೂತದೆ. ಕಂಬ್ಲಾಟಿ ಕಳಿಸ್ಬೇಡ ಅಲ್ಲೇ ಇರ್ಸ್ಕೊಂತು ಆಂಟಿ ಬಂದ್ರಟ್ಟಿ.
ಅಲ್ಲ ಕಣ್ಲತ್ತ, ಇದೇನ್ ಹಿಂಗಂತ ಇದೀ ನೀನು? ಅಲ್ಲ ಇವೇನು ಸುಮ್ಮನೆ ಮಾತ್ಕೊಳ? ಹಾ ಸುಮ್ಮನೆ ಮಾತ್ಕೊಳವ? ಅಲ್ಲ ಈಗಿದ್ದರಿಗೆ ಇರಕ್ಕಿಲ್ಲ, ನೀನು ಹೇಳ್ಬಿಡ್ತೀಯ ಒಂದು ಲಕ್ಷ ಕೊಡ್ಬೇಕು ಐವತ್ತು ಸಾವಿರ ಅವಾಗ ಕಂಪ್ಲೇಂಟಿಗೆ ಇಸ್ಕೊಟ್ಟಿನಿ ಅಂತವ. ಆ ನನ್ ಸಿಕ್ಸ್ಬಿಟ್ಟು ಏನಾರೇ ಏನು ಏನು ನಿಮ್ಮ ಕತೆನೇ ಅರ್ಥ ಐತಿಲ್ವಲ್ಲ, ಹಿಂಗ ಒಂದು ನಿನ್ ಬುದ್ಧಿ ಕಲಿಯೋದು ಏನು ಗೊತ್ತಾಯ್ತು ನಿನಗೆ? ಗೊತ್ತಾಯ್ತಿಲ್ವ ಹೇಳು? ಪರವಾಗಿಲ್ಲ ಬಿಡು, ನೀನುವೇ ಸುಮಾರಾಗೆ ಇದ್ದೀಯ ನೀನು. ಅಲ್ಲ ಏನು ಗೊತ್ತಾಗಕ್ಕಿಲ್ವ ನಿನಗೆ? ಪರವಾಗಿಲ್ಲ. ಅಲ್ಲ ಎಷ್ಟರ ಮಟ್ಟಕ್ಕೆ ಬುದ್ಧಿ ಕಲ್ತಿದಿ ನೋಡು, ಎಷ್ಟರ ಮಟ್ಟಕ್ಕೆ ಬುದ್ಧಿ ಕಲ್ತಿದಿ ಅಂತ ನನ್ನ ಹೆಸ್ರು ಯಾಕೆ ಹೇಳ್ದೆ ನೀನು? ನೀನು ಇಸ್ಕೋಬೇಕಾ ನಿನ್ ಗಂಡಂತವ್ರು ರಾಜರಷ್ಟು ಇಸ್ಕೊಳ್ಳಿವೆ. ಪಾಟೇನಾರ ಕೊಡ್ಲಿ ಏನಾರ ಕೊಡ್ಲಿ, ಈಗ ಅದಕ್ಕೆ ಏನು ನಾವೇನು ಬಕ್ರಗಳು ಅನ್ಕಂಡವ ನಿನಗೆ? ಹಾ ಬಕ್ರಗಳು ಅನ್ಕಂಡವ ಹೇಳು? ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಇನ್ಯಾರು ಹೇಳ್ಬಿಡು, ಕಮಲಾಂಟಿ ಒಂದು ಲಕ್ಷ ಇಸ್ಕೊಬ್ರ ಕೇಳಿದ್ಲು, ಕಮಲಾಂಟಿಗೆ ಅಂದ್ಬಿಟ್ಟು ಯಾರ್ತವ್ರ ಎರಡು ಮೂರು ಲಕ್ಷ ದುಡ್ಡು ಇಸ್ಕೊಂಡು ನೀನು ಎದ್ಬಿಡು, ನಾನು ಆಮೇಲೆ ದಂಡ ಕಟ್ತೀನಿ.
ಅಯ್ಯೋ ಆಂಟಿ ನಾನೆಲ್ಲಿ ಹೋಗೋಣ ಇದೇ ನಿಂಗೆ ಹೇಳ್ತಾ ಇದ್ದೀರಿ ನೀವು? ನಾನೇನು ಬೇರೆ ಹತ್ರ ಇಸ್ಕೊಳಕ್ಕೆ ಹೋಗಿದ್ದೆ, ನನ್ನ ಗಂಡನ್ ತಾನೆ.
ಈಗ ಬಂಡಾಟ ದುಂಡಾಟ ಅಂತ ಬಂಡದ್ ಮಾತಾಡ್ಬೇಡ ನೀನು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ನೀನು. ಅಲ್ಲ ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು, ನನ್ನ ಹೆಸರು ಹೇಳ್ಬಿಟ್ಟು ನೀನು ಇಸ್ಕೊಬಿಟ್ಟೆ ಕಣವ. ನಾಳೆ ದಿವಸಕ್ಕೆ ನನ್ ಕೇಳು, ನಾನೇನು ಹೇಳನೆ ನಾನೇನು ಹೇಳನೆ? ಯಾವ ಸಂಘಗಳಿದ್ದಾವು? ನನ್ನ ಸಂಘಗಳಿದ್ದಾವ? ಯಾವ ಸಂಘ ನಿನ್ ಕುಟ್ ಕೇಳಕ್ ಬಂದಿದ್ದ ಸಂಘಗಳ ದುಡ್ಡು ಕೊಡವ ಅಂದ್ಬಿಟ್ಟು ನಿಮ್ಮ ಕಷ್ಟ ನೀವು ತೀರ್ಸ್ಕೋಬೇಕು ಅಂದ್ರೆ ಏನಾರು ಹೇಳ್ಬಿಟ್ಟು ತೆಗೆದು ಇಸ್ಕೋ. ನಮ್ಗಳ ಹೆಸ್ರು ಕೇಳಿಯೇ ಯಾಕೆ ನಾವ್ಯಾಕೆ ನಿಮ್ದಾಗಿದ್ದಾವ ಅಂತವ? ನಮ್ ನೆಮ್ಮದಿ ಹಾಳು ಮಾಡಕ್ ನಿಂತಿದ್ದೀರಾ?
ಅಯ್ಯೋ ಹಂಗಲ್ಲ ಆಂಟಿ, ಸಂಸ್ಬಿಡಿ ಆಂಟಿ, ಹೆಂಗಾರು ಮಾಡಿ ಅಡ್ಜಸ್ಟ್ ಮಾಡಿ ಕೊಡಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಅಂದೆ. ಅವ್ನು ಬೇರೆ ಬೇಕೇ ಬೇಕು ದುಡ್ಡು ಅಂತ ಅನ್ನಲ್ಲ ಅಂದ್ಬಿಟ್ಟು ಇನ್ನು ನಾವು ಕೇಳಿದ್ರು ಕೊಡಕ್ಕಿಲ್ಲ ಅಂದ್ಬಿಟ್ಟು ಹಂಗೆ ಅಂದಿದ್ದಕ್ಕೆ ಸುಮ್ಮನಿರಿ ಆಂಟಿ, ಆಮೇಲೆ ಹೇಳೋನೋ ಕತೆ ನಾನು.
ಆಮೇಲೆ ಹೇಳಿವೆ ನೀನು ಆಮೇಲೆ ಅದೇ ಅವ್ವ ಬಾಳರ್ ಬುದ್ಧಿಯ ಹುಸಿ ಕಮ್ಮಿ ಮಾಡ್ಕೊಳ್ಳಿ ನೀವು. ಬಾಳರ್ ಬುದ್ಧಿ ಒಳ್ಳೇದ್ಕಲ್ಲ ನಿಜವಾಗ್ಲೂ. ಹಿಂಗ ಅಂತಾಳೆ ಅಂತ ಬೇಜಾರು ಮಾಡ್ಕೋಬೇಡಿ. ಬಾಳರ್ ಬುದ್ಧಿ ಯಾರಿಗೂ ಒಳ್ಳೇದಲ್ಲ ತಿಳ್ಕೊ. ನಿಯತ್ತಾಗಿರೋದ್ ಕಲಿ ವಸಿಯೇ. ನೀನೇ ಸರಿಯಲ್ಲ ಬುದ್ಧಿ ಕಲ್ತಿರೋದು ಹೊಸಿ, ನಿಯತ್ತಾಗಿ ಬುದ್ಧಿ ಕಲಿಯೋದ್ ಕಲಿ ನೀನು.
ಆಂಟಿ ಆಯಿತು, ಇನ್ನೊಂದ್ಸತಿ ನಿಮ್ಮ ಹೆಸರುಗಳು ಹೇಳಕ್ಕಿಲ್ಲ ನಾನು, ತಪ್ಪಾಯ್ತು. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ ಕಣಂಟಿ, ಒಂದ್ಸತಿ ಕಣಂಟಿ ನಿಮ್ದು ಅಮ್ಮಯ್ಯ ಹಂಗನ್ನಿ.
ಏ ಏನಂದರು ಹೋಗು, ನಾನು ಅಂಗಡಿಗೆ ಹೋಗಿದ್ದೆ ಆನೆ ಗೊತ್ತಾಯ್ತು ಕತ್ ನೀನು ಹೇಳಿರೋದು. ಏ ಗೋವಿಂದ ಕೇಳ್ದ, ಆಂಟಿ ದುಡ್ಡು ಕೇಳಿದ್ರಂತಾರ ತಕಳಿ ಅಂತ ಕೊಡಕ್ ಬಂದ. ಅದಕ್ಕೆ ಇಲ್ಲ ಕಣಪ್ಪ, ನಾನು ಯಾವ ದುಡ್ಡು ಕೇಳಿಲ್ಲ ಅಂತ ನಾನು ಹೇಳ್ದೆ ಕತ್ತ ಹೋಗು. ಅದೇ ಕಿಲ್ದವ್ದೆ ನಾನು ಒತ್ಕೊ ಒತ್ಕೊಳ್ಳನೆ ಇಲ್ಲಿ ಗಂಟ ಜನಗಳ ಕೈಲಿ ತೂ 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 ಅಂತ ಉಗ್ಗಿಸ್ಕೊಂಡಿರೋ ಸಾಕಾಯ್ಕಿಲ್ವಾ? ಅದ ನೋಡಿ ಎಷ್ಟ್ರ ಮಟ್ಟಕ್ಕೆ ಬುದ್ಧಿ ಕಲ್ತಿದ್ದೀರಿ ಅಂದ್ಬಿಟ್ಟು ಹಿಂಗೆ ಕಣವ ಹಿಂಗೆ ಅದೇನೋ ಅಂತಿರಂತೆ ಹಂಗೆ. ಅಲ್ಲ ಏನೋ ಅಂತಿರಂತೆ ಹಂಗೆ ಆಯ್ತು ನಿಮ್ಮ ಕತೆಗಳು. ಆ ಅಲ್ಲಕ್ಪಿದ್ರೆ ಆಳ್ವನ್ ಕಲ್ಲು ಅನ್ನಂಗೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ.
ಆಂಟಿ ಹಂಗಲ್ಲ ಕಣಂಟಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನಿಮ್ದು ಅಮ್ಮ ಐತಿ ನಮ್ಮನ್ನ ಬೀದಿಗಳಿಬೇಡಿ ನೀವು.
ಅಯ್ಯೋ ಅಲ್ಲ ಕಣಂಟಿ, ಯಾಕಂಟಿ ಹಂಗ ಅನ್ನೋಕೋದ್ರಿ?
ವಾ ಗೊತ್ತಿತ್ತ ನನಗೆ, ನಾನು ಯಾವಾಗ ದುಡ್ಡು ಕೇಳಕ್ ಬಂದಿದ್ದೆ? ದುಡ್ಡು ಕೇಳಿದ್ರಂತ ತಗಂಟಿ ಅಂತೂ ನಾನು ದುಡ್ಡು ಕೇಳಿಲ್ಲ ಕಣಪ್ಪ, ನೀನೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿದ್ದಿ. ಲಾತ ಯಾರ್ಗೆ ಹೇಳಿದ್ಲ ನೀನು ಯಾರ್ಗೆ ಕೇಳಿಸ್ಕೊಂಡು ಅಂತ ಅಂದೆ ನಾನು. ಅದಕ್ಕೆ ನಾನು ಹೇಳನೆ ಹೇಳ್ಬಿಟ್ಟು ಹೋಗಿದ್ದ ನೀನು ಆಂಟಿ ಹಿಂಗೆ ಅಂದ್ಬಿಟ್ಟು ಇಸ್ಕೊತೀನಿ ಕಣಂಟಿ ಅಂತವ. ಏನ್ ಕಂಬ್ಳಿ ಬಿಟ್ಟು ಬಿದ್ಬಿಟ್ಟಿದ್ದಾಳ? ಬಿಟ್ಟು ಬಿದ್ದಿದ್ದಾಳೆ ಹೇಳು, ಕಂಬ್ಳಿ ಬಿಟ್ಟು ಬಿದ್ದಾಳೆ ಅಲ್ವಾ? ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ.
ಅಯ್ಯೋ ಬುಡಿ ಆಂಟಿ ಆಯಿತು, ಈಗ ಸರಿ ತಗ್ಲಾಕಿದ್ರಿ ನೀವು ಬೇಕತ್ತೆ. ಅಲ್ಲ ಕಣಂಟಿ, ಅದೇನೋ ಗೊತ್ತಿಲ್ಲ ಅಂತ ಹೇಳಕ್ಕಾಯ್ತಿತ್ತಿಲ್ವಾ?
ಏನ್ ಗೊತ್ತಿತ್ತಿರತ್ತ ಏನು ಹೇಳೋರು, ಏನ್ ಹೇಳೋದು ಗೊತ್ತಿತ್ತಿರ ಅಂತ ಯಾವ್ದಾದ್ರು ಒತ್ಕೊಳಕ್ ಆಯ್ಕಿಲ್ಲ ಕಣವಲ್ಲ ಅಂತ ಅಮ್ಮ ಅಂತೀನಿ. ಇನ್ನೊಂದ್ಸತಿ ಯಾವತ್ತೂ ಈ ತರ ಮನೆಯ ಕೆಲಸಗಳು ಮಾಡಬೇಡಿ ನೀವು. ನೀವೇ ಸರಿ ಎಲ್ಲ ಬುದ್ಧಿ ಕಲ್ತಿರೋದು.
ಸರಿ ಬುಡಿ ಆಂಟಿ ಆಯಿತು, ತಪ್ಪಾಯ್ತು. ಸುದ್ದಿಗಿನ ಬರ್ತೀನಲ್ಲ, ಯಾಕೆ ತಕೊಂಡು ಹೊಡೀರಿ, ಒಡ್ಸ್ಕೊತೀನಿ.
ಕಡಿಯೋ ಬುಟ್ಟಿಯೋ ಅದ್ ನಮ್ಗೆ ಕೇಳಿಯ ನೀನು. ನೀನು ಅಂದಂಗೆಲ್ಲ ಅನ್ಸ್ಕೊಬಿಟ್ಟು ಅದೇ ಜನಗಳ ಕೈಲಿ ಈಗ ದೂರ್ಸ್ಕೊಂಡಿರೋ ಸಾಕಾಕಿಲ್ಲ, ಇನ್ನು ದೂರ್ಸ್ಕೊತೀನಿ. ಅಲ್ಲ ಯಾವ ಸಂಘ ಇರೋದು ನೀನ್ ಕೇಳಕ್ ಬಂದಿದ್ನ? ಯಾವತ್ತಾರು ಮಾತಾಡ್ಸಿದಾನ ನಿನ್ನ? ಯಾವಾಗ ಸರಿ ಇಲ್ಲ ಅಂತ ಗೊತ್ತಾಯ್ತ ನಾನು ಬಿಟ್ಟಾಕಿಲ್ವಾ?
ಅಲ್ಲ ಕಣಂಟಿ, ಏನು ಸರಿಲ್ಲ ಅಂತ ಹಿಂಗಂತ ಇದ್ರಿ ನೀವು? ಪರವಾಗಿಲ್ಲ, ಎಷ್ಟು ಸಹಾಯ ಮಾಡಿದನ ನೆನ್ಸ್ಕೊಳ್ಳಿ ನೀವು.
ಸಹಾಯ ಮಾಡಿದಿ, ನಾನು ಮಾಡಿದ್ ನೀನು ಮಾಡಿದಿ ಸಹಾಯವ ಸಹಾಯವ ಬೇಕಾದಷ್ಟು ಮಾಡಿ ನಾನು ಬೇಕತ್ತೆ ನೆನ್ಸ್ಕೊ ನೀನು. ನನಗೇನು ಹೇಳಿಯ ನೀನು, ನನಗೇನು ಹೇಳಿಯ ನೀನು? ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಇತ್ತಿತ್ತ ಬಾರ್ದು ಇದ್ ಮನೆ ಕಿತ್ಕೊತಿದ್ರು ನಂಗೆ ನ್ಯಾಯವಾಗಿ ಇರೋದ್ ಕಲಿ ನೀನು.
ನ್ಯಾಯವಾಗಿ ಇರೋದು ನಾನು, ನಿನ್ನ ನ್ಯಾಯ ಇಲ್ದ ನ್ಯಾಯ ನ್ಯಾಯವಾಗಿಲ್ದ ನಿನ್ನ ಹೆಂಗಿದ್ದರು ನ್ಯಾಯವಾಗೇ ಇರೋದು.
ಇದ್ದಿ ಇದ್ದಿ ನ್ಯಾಯವಾಗಿ ಕತ್ಬಿಡವ ಇದ್ದಿ ಕಣ.
ಸರಿ ಬುಡಿ ಆಂಟಿ ಆಯಿತು.
ಕೊನೆ ನನ್ನ ಹೆಸರು ಗಿಸ್ರ ಹೇಳ್ಕೊಂಡು ನೀನು ಅವ್ರ ದುಡ್ಡು ಇಸ್ಕೊಳ್ಳೋದು ಇವ್ರ ದುಡ್ಡು ಇಸ್ಕೊಳ್ಳೋದು ಮಾರ್ಗಿಡೋದು ಮಾತ್ರವಾ ಸರಿಯಾಗಿ ಸಾಕ್ಬಿಡ್ತೀನಿ ಮರ್ಬಾದಿ ನಿನ್ಗೆ. ಓ ಏನ್ ಅನ್ಕೊಬಿಟ್ಟಿದ್ದಿ? ಅಲ್ಲ, ಏನ್ ಅನ್ಕೊಬಿಟ್ಟಿದೀಯ? ನಾನ್ ಮಾತ್ರವ ನೀನ್ ಏನಾರ ಅನ್ಕೋ, ನನ್ ಗಿನ್ನ ಹೆಸ್ರು ಹಾಕೊಂಡು ನೀನ್ ಯಾವತ್ತು ಇಸ್ಕೊಬಿಡಕರವ ನೀನು ದುಡ್ಡು ಕಾಸ.
ಅಲ್ಲ ಕಣಂಟಿ, ಇದೇ ನಿಂಗೆ ಮಾತಾಡ್ತಾ ಇದ್ರಿ? ಈಗ ಏನು ನಿಮ್ಮ ಹೆಸರು ಹೇಳ್ಕೊಂಡು ಯಾವಾರ ಮಾಡ್ಬೇಕಾ? ಯಾರು ಕೊಟ್ಟಾರ ನಿಮ್ಮ ಹೆಸರು ಹೇಳಿದ್ರೆ? ಏನು ಯಾವ ರಸ್ತೆ ದೊಡ್ಡ ಯಾವ ರಸ್ತೆ ಅನ್ಬಿಟ್ಟು ಕೊಟ್ಟಾರ ನಿಮಗೆ? ನಿಮ್ಗೆ ಗೊತ್ತಿಲ್ದಂಗೆ ಏನೋ ನನ್ನ ಗಂಡ ಅಂತ ನಿಂಗೆ ಅಂದೆ ಕಂಪ್ಲೇಂಟಿಗೆ ಬೇಕಂತ ಹೇಳ್ಬಿಟ್ಟು. ಏ ಏನಾಯ್ತು ಈಗ? ಏನು ತಲೆ ಹೋಯ್ತಾ? ತಲೆ ತೆಗ್ದಾಕ್ಬಿಟ್ನ, ಕತ್ತರಿಸಾಕ್ಬಿಟ್ನ ನಿಮ್ಮನ್ನ?
ಅನ್ನೇ ಕತ್ರಸಕ್ ಬಂದನು, ನಿನ್ ಕತ್ರಸ್ತೀನಿ ಹೇಳ್ಬಿಟ್ಟು ಸುಳ್ಳು ಹೇಳ್ತಾವನೆ ಅನ್ಬಿಟ್ಟು ಬಿಟ್ಟುಟಾರ ಬಿಟ್ಟುಟಾರ ಹೇಳು. ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ಯೇನೋ? ಹುಷಾರು, ಇವತ್ತಿಗೆ ಕೊನೆ. ಇನ್ನೊಂದ್ಸತಿ ಏನಾರ ನಮ್ಮ ಸುದ್ದಿಯೋ, ನಮ್ಮ ನಮ್ಮ ಮನೆ ಸುದ್ದಿಯೋ, ನಮ್ಮ ಮಕ್ಕಳ ಸುದ್ದಿಯೋ, ನಮ್ಮ ಸುದ್ದಿಯೋ ಬಂದ್ಗಿಂದು ಬಿಟ್ರು ಮಾತ್ರವೇ ಸರಿಯಾಗಿ ಸಾಕ್ಬಿಡ್ತೀನಿ ಮರುವದಿಯ.
ಅಯ್ಯೋ, ಏನಾಗ ಯಾರ ಮನೆ ತಕೋ ಯಾರಿಗೂ ಸಹಾಯಕ್ಕೆ ಹೋಯ್ತೀರ ನೀವು? ಏನು ಯಾರಿಗೂ ಏನು? ಅಯ್ಯಪ್ಪ ದೇವ್ರೇ ಭಗವಂತ, ಏನು ಜನಗಳ ಏನೋ.
ಏನ್ ಜನಗಳು, ಏನ್ ಜನಗಳು? ನೀನೇ ಯಾವ ಬುದ್ಧಿ ಕಲಿ ನನಗೆ ಹೇಳಕ್ ಬರ್ಬೇಡ ನೀನು.
ಸರಿ ಪುಡಿಯಾಟಿ ಆಯ್ತು, ಏನಾರು ವಾದ ಮಾಡಿರಿ ನೀವು?
ವಾದ ನೀನ್ ಮಾಡ್ತಾ ಇರೋದು, ನಾನಲ್ಲ ವಾದ ಮಾಡ್ತಾ ಇರೋದು. ಸಣ್ಣೆತ್ತಿ ಬಲ್ ಮುಣ್ಣಕ್ಕಂದರು ನೀನೇ ಸರಿಯಾಗಿ ಬುದ್ಧಿ ಕಲ್ತಿರೋದು. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಅಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಣವ ನೀನುವೇ.
ಅಯ್ಯೋ, ಏನು ಏನು ನಾನು ಏನು ಮಾಡ್ಬಾರ್ದು ಮಾಡಿದೆ ಅಂತ ಹಿಂಗೆ ಆಂಟಿ, ಸುಮ್ ಕೂತ್ಕೊಳ್ರಂಟಿ. ಓಯ್, ಪರವಾಗಿಲ್ಲ, ನೀವೇ ಏನಂಗೆ ಮಾತು ಮಾತು ಬೆಳ್ಸಿರಿ ನೀವು?
ಬಂಡಾಟಕ್ಕೆ ದುಂಡೇಟ ಅಂತ ನೀನ್ ತಪ್ಪು ಮಾಡ್ಬಿಟ್ಟು ನನ್ನ ಮ್ಯಾಕ್ ಓರ್ಸಕ್ ಬಂದ್ರೆ ನಾನೇ ಓದ್ಕೋಬೇಕು?
ಅಯ್ಯಯ್ಯಯ್ಯೋ, ಮಾಡಿ ಬಂಗವ.
ಏನೋ ಈಗೂ ಅಯ್ಯೋ ಈಗೂ ಗುಟ್ಟಿಯ ನೀನು? ಏನೋ ಅಯ್ಯೋ ಅಯ್ಯೋ ಅಂದಿಯೇ? ನೆಮ್ಮದಿಯಾಗಿ ಬಾಟ ಮಾಡಕ್ಕೆ ಬಿಡಿ ನಮ್ಮನ್ನ. ಯಾಕೆ ಹಿಂಗೆ ಗೋಳು ಇಸ್ಕೊಂಡಿರಿ? ನಮ್ಮನ್ನ ಯಾಕೆ ಬೀದಿಗೆ ತಳ್ಳಿರಿ?
ಹಿಡ್ಕೊಂಡು ತಳ್ಳಿದೆ ನಿಮ್ಮನ್ನ ಬೀದಿಗೆ ಬೇರೆಯ. ಅಯ್ಯಪ್ಪ ದೇವ್ರೇ ಭಗವಂತ, ಏನು ಜನಗಳು ಏನೋ.
ಇವಳು ಹೇಳ್ದ ತಕ್ಷಣ ಹ್ಞೂ ಅಂದ್ಬಿಟ್ಟು ಹೋಗ್ಬಿಟ್ಟು ಹೇಳ್ಬಿಟ್ಟಿದ್ರೆ ಸರಿಯಾಗಿರೋದು. ಈಗ ಸರಿಯಾಗಿಲ್ಲ ನೋಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.